ಇದು ಗಟ್ಟಿ ಅದ, ತಿತ್ತನ ನೀಲ ನಮ್ಮ ಮಳೆ, ಅದ್ರಾಗ ಗಟ್ಟಿಯಾಗ ನಾ ಭಾಳ ಹೋತದ. ನೀರು ಹಾಕ್ತೀನಿ ಒಂದು ತಟ್ಕ. ಏನೇವ ಅಳಸೆ ಆಗಲ್ಲ ಐತಲ್ಲ ಹೊಟ್ಟೆ. ಸಾಕು ಸಾಕಾಗೈತೆ ತಾಯಿ ಹೋಗಿದ್ ಕಿಸಿನ್ ನಮಗೆ ಕಿಲಾಪ್ ನೋಡಿದ್ರು. ಯಪ್ಪ ತಮ್ಮ, ತೆಳಗ್ ಕುಂದ್ರ ಊಟ ಮಾಡಕತ್ತಿ. ಹಾಂ
ಬಸವ
ಅಯ್ಯ.
ಚಜ್ಕ ಹಾಕಿ ಇಟ್ಟು ಹೋಗ್ಬಿಟ್ಟು ಹಾಲು ಇಲ್ಲ ತುಪ್ಪನೂ ಇಲ್ಲ, ಏನಪ್ಪ ಇದು? ಯಾಕ ಯಾಕ?
ಓಯಪ್ಪ ಕರೆದೆ.
ಹ್ಞೂ, ನಾ ಇವತ್ತು ನಮ್ಮ ಊರಿನಿಂದ ಬರಾಗ್ರಿ, ಹಳದಾಗ ಒಂದು ಹಾವು ಬಿದ್ದಿತ್ತು.
ಹ್ಞೂನಪ್ಪ. ಹಾಂ ಹ್ಞೂನಪ್ಪ.
ಆ ಹಾವು ಹೆಂಗಿತ್ತು ಅಂತ ಕೇಳಿದ್ರೆ ಅದು ಏನು ಹೇಳೋದು, ಅದು ಭಾಳ ದೊಡ್ಡದೈತೆ ಅದು.
ಹಾಂ ಹೌದಾ ಯಪ್ಪ, ಅಂಥದ್ದಿತ್ತ?
ಅದು ಹೆಂಗಿತ್ತಂದ್ರೆ ಅದ್ರ ಬಾಲ ಹಿಡಿದು ಮ್ಯಾಕೆ ಎತ್ತಿದ್ರೆ ಹೋಗಿ ಆ ತುಪ್ಪದ ಗಿಂಡಿಗೆ ಹತ್ತಿತ್ತು, ಅಟ್ಟು ಎತ್ತರ ಇತ್ತದು.
ಹಾಂ ಹಾಂ ಏ ಯಪ್ಪ, ನಾ ತುಪ್ಪ ತರದೇ ನೆನಪಾರಿ ನೋಡಿಯಪ್ಪ. ದಮ್ ತಮ್ ತರ್ತೀನಿ.
ಹಿಂಗೆ ಹಿಂಗ್ರೆ ಒಟ್ಟು ಅಟ್ಟು ದೊಡ್ಡದಿತ್ತು ನೋಡ್ರಿ ಅಕ್ಕ ಅದು.
ಹಾಂ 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 ತರ್ತೀನಪ್ಪ ತರ್ತೀನಿ. ಹಾಂ ನೆನಪೇ ಆಗಿಲ್ಲ ನೋಡು ನನಗೆ. ತುಪ್ಪ ಬೇಕತ್ತ. ಭಾಳ ಕಾಯ್ಸಿದ್ರ ಭಾಳ ಹೋತದ, ಸುಮ್ಮ ಜರ ಕಾಯಿಸ್ತೀನಿ. ಸುಮ್ಮ ಅಟ್ಟೆ ಹೌದಾ ಅಲ್ಲ ಅನ್ನಟ್ಟು. ಭಾಳ ಕಾಯ್ಸನ ಭಾಳ ಬೀಳ್ತದ. ಹಾಂ ಹಿಡಿಯಪ್ಪ, ನಾನು ನೆನಪು ಹಾರ್ದೆ ನೋಡು. ಯಪ್ಪ ಒಟ್ಟು ಬಿತ್ತಪ್ಪ ತಮ್ಮ.
ಹಾಕಿದ್ರೆ ಏನು ಸುದ್ದಿ
ತಮ್ಮ ನಂದೊಂದೇ ಮಾತದೆಪ್ಪ, ಅದೊಂದು ಮಾತು ನಡ್ಸ್ಕೊಡ್ಬೇಕು ನೀನು.
ಹೇಳ್ರಿ ಅಕ್ಕ, ಹೇಳಕ್ಕ ಅದು ಯಾವತ್ತು ಹೇಳ್ರಿ ಮಾತು ನಡೀತದೆ.
ದಮ್ಮಪ್ಪ ಬರ್ತೀನಿ ಇರು. ಯವ್ವ ತುಪ್ಪ ಎರಡು ವರ್ಷ ಆತಿತ್ತು, ಮೊನ್ನೆನೇ ತೊಗೊಂಡಿದ್ದೆ ಕೊಳಿವಿ. ಇರಲಿ, ಇದ್ರ ಮ್ಯಾಲೆ ಎರಡು ವರ್ಷ ಹೋತದ ಅಂತ ಹೇಳಿ. ಹ್ಞೂ ಏನು ಮಾಡ್ತಿ, ಎಲ್ಲ ವಿಧಿ ಆಟ. ದಬಕ್ಕ ನಂಗೆ ಒಟ್ಟು ಗಂಗಾದ ಬಿದ್ದು ಕೂತು ಹೆಂಗಾರ ಮಾಡಿ ಆ ತುಪ್ಪ ನನ್ನ ಹೊಟ್ಯಾಗ ಹಾಕೋಬೇಕೀಗ.
ಅದು ಮಾತು ಏನಂದ್ರೆಪ್ಪ,
ಹೇಳ್ರಿ ಅಕ್ಕ.
ನನ್ನ ಮಗನ ಜೋಡಿ ಉಂಡು ಭಾಳ ದಿನ ಆಯ್ತು ನಾ.
ಹ್ಞೂ
ಅವ ಹೊಟ್ಟೆ ಬರಲಾಗ್ಯಾನ, ರಜಾ ಇಲ್ಲ ರಜಾ ಇಲ್ಲ ಆತನ. ಅದಕ್ಕಾಗಿ ನನ್ನ ಮಗ ಬೇರೆ ಅಲ್ಲ, ನೀ ಬೇರೆ ಅಲ್ಲ, ಅದಕ್ಕಾಗಿ ನಿನ್ನ ಕೂಡ ಉಣ್ಬೇಕಂತೇಳಿ ಭಾಳ ಆಸೆ.
ಏ ಉಣ್ಮೆ ಐತಿ, ಅದಕ್ಕೆ ಯಾರು ಬೇಡ ಅಂತಾರ? ಹೆಣ್ಣು ಕೊಟ್ಟು ಆಸ್ತಿ ಬೇರೆ ಅಲ್ಲ, ಜನ್ಮ ಕೊಟ್ಟು ತಾಯಿ ಬೇರೆ ಅಲ್ಲ.
ಹೌದು,
ನಾ ಊಟ ಮಾಡಿ ನಿಮ್ಗೆ ಯಾರು ಬೇಡತ್ತಾರೆ ಅಕ್ಕ?
ಹ್ಞೂ ಹ್ಞೂನಪ್ಪ.
ಊಟ ಮಾಡ್ರಿ. ಹ್ಞೂ
ಅಲ್ಲ ತಮ್ಮ, ನನ್ನ ಮಗಳಿಗೆ ಒಂದು ಸೀರೆ ಅಂದೆ, ಒಂದು ಜಂಪಾರ್ ಅಂದೆ, ಒಂದೇ ದಿನ ಇಂಥದ್ದು ಬೇಕಂದೆ, ಇಂಥದ್ದು ಬ್ಯಾಡ ಅಂದೆ, ಯಾವ ದಿನ ಒಂದು ಕೊಡಿಸದೆಪ್ಪ?
ಅತ್ತಿ, ನಾ ದುಡ್ಡು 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 ಸಾಕಾಗ್ಯದ.
ಹಾಂ
ನಾ ಮಾಡಿದ್ದೆಲ್ಲ ಆಕಿಗೆ ಆಗ್ಯದ, ಮತ್ತಿನ್ನ ಮಾಡೇ ಇಲ್ಲತ್ತೀನಿ ನೋಡತ್ತಿ.
ಹಾಂ ಹ್ಞೂ
ನಾ ಮದುವೆ ಮಾಡ್ಕೊಂಡೆ, ನೀ ಯಾವಾಗಾರ ನನಗೊಂದು ತೊಲಿ ಬಂಗಾರ ಹಾಕಿದೆ, ಅವಾಗೂ ಹಾಕಲಿಲ್ಲ.
ಹೌದಪ್ಪ. ಹ್ಞೂನಪ್ಪ.
ಹೌದಾ?
ಹಾಂ
ಇವತ್ತಿಗೆ ಮದುವೆ ಆಗಿ ನಾಲ್ಕು ವರ್ಷದ ಮ್ಯಾಗ ಬಂದೀನಿ, ಇವತ್ತರ ಒಂದು ತೊಲಿ ಬಂಗಾರ ಹಾಕಲ್ಲ ನನಗೆ.
ಹಾಂ. ಅಲ್ಲಪ್ಪ, ಹಂಗಲ್ಲದು. ಇವತ್ತಿಲ್ಲ ನಾಳೆಗೆ ದೇವ್ರು ಚಲೋದು ಮಾಡ್ದನಂದ್ರ ಒಂದು ತಲೆ ಯಾಕೆ ಎರಡು ತಲೆ ಹಾಕ್ತೀನಿ.
ಅಲ್ಲ, ಬರೀ ಇದೇ ಹೇಳ್ಕೊತ ಹೊಂಟಿದಿ, ಚಲೋ ಮಾಡಿದ್ರ ಚಲೋ ಮಾಡಿದ್ರತ್ತ.
ಹ್ಞೂ
ಈಗ ಚಲೋ ಮಾಡಿಲ್ಲನ? ಚಲೋ ಮಾಡೇ ಮಾಡ್ಯಾನ ಭಗವಂತ, ಹಾಕ್ಬೇಕು ನೀ ಈಗ.
ಯಾ ಹಾಕನ್ ತಗೋರಪ್ಪ, ಮುಂದೆ ಸೀಸನ್ಗೆ ಹಾಕನು.
ಅಲ್ರಿ ಅಕ್ಕ, ನೀವು ಯಾವಾಗ ಕೇಳಿದಾಗ ಒಮ್ಮೆ ಬರೀ ಇದೇ ಹೇಳ್ತೀರಿ, ಮಾಡೋನು ಮಟ್ಟುನು ಕೊಡುನು ತಗೊಳುನು ಅಂತೇಳಿ.
ಹ್ಞೂ
ಒಮ್ಮೆ ಕೈ ಬಿಚ್ಚಿ ಕೊಟ್ಟಿರೇನು? ನಾ ಯಾವಾಗ ಕೇಳ್ತೇನೆ ಬರೀ ಈ ಮಾತು ಹೇಳ್ತೀರಿ.
ಯಪ್ಪ, ನೀ ಹೊಳ್ಳೊಳ್ಳ ಹೊಳ್ಳೊಳ್ಳ ಬಂಗಾರ ಬೆಳ್ಳಿ ಅತ್ತಿಯಲ್ಲ, ಅದನ್ನ ಅದನ್ನ ಕೇಳಿ ಹೆಂಗತ್ತ ಗೊತ್ತೇನು?
ಒಳ್ಳೆ ಅನ್ನಕ್ಕೆ ಏ ಸರಿ ಹಾಕಿರಿ ನೀವು?
ನನ್ನ ಹೊಟ್ಯಾಗ ಹಿಂಗೆ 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 ಖಾರ ಕಲಸ್ದಂಗ ಹಿಂಗೆ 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 ಆಗ್ಬಿಡ್ತದ ನೋಡ್ತಮ್ಮ.
ನೀನು ಹೊಟ್ಟೆ ಖಾರ ಕಲಿಸ್ತ ನೋಡು, ನನಗೆ ಇದನ್ನ ಎತ್ಕೊಂಡು ಗಟ್ಟ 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 ಕುಡಿಯಂಗ ಅಕ್ಕದ.
ಹಾಂ,
ಹಿಂಗ ಅಕ್ಕನೋ ನನ್ನ ಬಾಳೆ, ನನ್ನ ತಲಿ ತಲಿ ಪಿತ್ತ ಇರ್ತದ ನನ್ ಕಿಂಗ ಇದು ಕಿಂಗ ಅಕ್ಕನೋ ನಾನು.
ಆಗ ಮಾಡೇ ಬಿಟ್ಟೆ ಯಪ್ಪ. ಆಯ್ತಾಯ್ತ.
ನೀರು ತೊಂಬರಿ, ನೀರು ಕೈಗೆ ತಕೊಳಕ
ಹ್ಞೂ ಹಿಂಗೆ ಆತದ ನೋಡು ಬಾಳೆ. ಕೈಗೆ ಬಂದಿತ್ತು ತುತ್ತ ಬಾಯಿಗೆ ಬರಲಿಲ್ಲ. ಯಾರು ಮಾಡಿದ್ದು ಯಾರು ತಿಂದು ನುಂಗುದಾಯ್ತು ಹಣಿ ಬಾರ. ಏನೋ ಆತಾರಲ್ಲ ಹಂಗಾಯ್ತು. ಯಾರು ಮಾಡೋದು ಯಾರು ಉಣದು. ಹ್ಞೂ ಈಗರಪ್ಪ ಅಲ್ಲೇ ತಕೊಳ್ಳೋದಪ್ಪ, ಸಿಂಕ್ನಾಗ ಸಿಂಕ್ನಾಗ
ಮತ್ತು ಕೈ ಎದ್ರ ತಕೊಡ್ರಿ, ತಕ್ಕೊಡ್ರಿ. ಈಗ ಹಿಂಗೆ ಹೇಳೇನ?
ದಮ್ಯಪ್ಪ ತರ್ತೀನಿ.
ಒಂಚೂರು ನೀರು ತೊಂಬರಿ ಕುಡಿಯಾಕ ತಗೋರಿ.
ನಮ್ಮ ಅತ್ತಿ ಒಂದು ಸರಿ ಚಜ್ಕ ಹಾಕೊಂಬಂದಳು. ಅದನ್ನ ಏನೋ ಜಗಳದಾಗ ಎತ್ಕೊಂಡು ಕುಡಿದೆ. ಖರೆ ಏನೋ ಜೊತೆ ತರ್ಲೇನಪ್ಪ ತಗೋತೀನಂತ ಕೇಳಲಿಲ್ಲ. ಏನಪ್ಪ?
ಪೂರ ಒಂದೆಲ್ಲ ಹೋಯ್ತು. ಹಲೋ, ಏ ಮುದುಕ ಎಲ್ಲದಿ? ಮನಿಗೆ ಹಳೆ ಬಂದನ, ಮಗಳು ಕರ್ಕೊಂಡ್ ಬಾ ಜಲ್ದಿ. ಹಾ ಪಟ್ನೆ ಬಾ. ಕೊಲ ಸಾಕಾಗ್ಯದ, ಮಗಳನು ಹಂತದೆ ಅಪ್ಪನು ಹಂತದೆ, ಅದ್ರಾಗ ಇವ ಮಿಜ್ಲಾದ ಹಳೆ ಸಿಕ್ಕನ್ ನನಗ.
ಯವ್ವ ಮಗಳ, ಮಳಿ ಬಂದು ದಾದರ್ ಮ್ಯಾಗ ನೀರು ಬಿದ್ದಾವ, ಕಾಲು ಜರ್ದು ಬಿದ್ದಿ ಮತ್ತು ಅದಾಗ ನಿನ್ನ ಗಂಡ ನಿನ್ನ ಕರ್ಕೊಂಡು ಹೋಗಕ್ಕೆ ಬಂದಾನ.
ಹಾಂ ಅಪ್ಪ. ಹಾಂ ಅಪ್ಪ. ಹ್ಞೂ ಅಪ್ಪ.
ಮತ್ತೆ ತವ್ರ ಮನೆಗೆ ಹೋಗಿ ಕಾಲು ಮುರ್ಕೊಂಡೆಲ್ಲ ಕೈ ಮುರ್ಕೊಂಡೆಲ್ಲ ತಲೆ ತಿನ್ನು ಪೈಕಿ ಅವ.
ಹ್ಞೂ ಅಪ್ಪ.
ಹಾಂ, ಎಲ್ಲಿ ಒಳಗದಾನೆ ಮಾಡ್ಯಾನ?
ಇದ್ದಿರ್ಬೇಕು ನಡಿಯಪ್ಪ ನೋಡ.
ಹ್ಞೂ, ಯಾಕ್ರಿ ಹೇಳಿದ್ರಿ, ಯಾವಾಗ ಬಂದ್ರಿ?
ಹಾಂ, ಆಗಲೇ ಒಂದು ತಾಸಾಯ್ತು ಬರ್ರಿ.
ಆರಾಮದಿರ?
ಹ್ಞೂ ಆರಾಮಿದೆ.
ಯಾವಾಗ ಬಂದಿರಿ? ಆರಾಮಿದ್ದೀರಲ್ರಿ? ಚಾತ್ ಕುಡಿದ್ರಿ?
ಚಾ ಚಾ ಯಾಕೆ ನಿಮ್ಮ ಅವ್ವ ಊಟನೇ ಮಾಡಿಸ್ಯಾಳ? ಅಲ್ಲ, ನೀ ಎಲ್ಲಿ ಹೋಗಿದ್ದಿ?
ಇಲ್ಲೇ ಗೆಳತಿ ಮನೆಗೆ ಹೋಗಿದ್ರಿ.
ನಾ ಇಲ್ಲೇ ಗೆಳತಿ ಮನಿಯ. ಏನು ಹೇಳಿದ್ದೆ ನಾನು ನಿನಗೆ?
ನೀವೆಲ್ಲ ಬಾ ಅಂದಿದ್ರಿ ಖರೆ, ಅವ್ವ ಇನ್ನೊಂದು ನಾಲ್ಕು ದಿನ ಇರು ಅಂದ್ರಿ, ಅದಕ್ಕೆ ಇದ್ದಿದ್ರಿ.
ಹಾಂ, ಅಂದ್ರೆ ನೀ ನಿಮ್ಮ ಅವ್ನ ಮಾತು ಕೇಳಕ್ಕೆ ನನ್ನ ಮಾತು ಕೇಳಕ್ಕೆ ಅಂದ್ರೆ ನಾಲ್ಕು ದಿನ ಬಿಟ್ಟು ಬರೋದು, ನಾಲ್ಕು ದಿನ ಬಿಟ್ಟು ಬಾ ಅನ್ನೋಣ, ನಾಲ್ಕು ದಿನ ನಿಮ್ಮ ಅವ್ನ ಮಾತು ಕೇಳಕ್ಕೆ ಇದ್ದೇ ಇರಕ್ಕೆ ನಾ.
ಅಲ್ರಿ ಹೇಳಿದರು, ಏನು ಕಾಲು ಮಿಂಚದ? ಎರಡು ದಿನ
ಏನು ಕಾಲು ಮಿಂಚದಲ್ಲ, ಕೆಲಸ ನಮ್ಮದು ನಾವು ನೋಡ್ಕೋಬೇಕ್ರಿ.
ಅಲ್ಲ, ಎರಡು ದಿನ ಹೆಚ್ಚು ಆಗುದಪ್ಪ, ನಡೀದೆ. ಏನು ಹಗಲೆಲ್ಲ ಬರ್ತಾಳ?
ಏನು ಎರಡು ದಿನ ಹೆಚ್ಚು ಕಡಿಮೆ
ಅಲ್ಲ, ಇಲ್ಲೇ ಹತ್ತಿದ ಬಗಲಾಗೆ ಇದ್ರಿ ಅಂದ್ರು ಮೂರು ವರ್ಷಕ್ಕೊಮ್ಮೆ ನಾಲ್ಕು ವರ್ಷಕ್ಕೊಮ್ಮೆ ಬರ್ತಾಳ.
ನಾ ಹೇಳಿ ಕಳಿಸೀನಿ. ಏನು ಹೇಳೀನಿ? ನಾಲ್ಕು ದಿನ ಇರು, ನಾಲ್ಕು ದಿನ ಇದ್ದ ಕೂಡಲೇ ಹೋಗಿ ಕಿಸಿದ ಹೊಳ್ಳಿ ಬಾ ಅಂತ ಹೇಳೀನಿ. ಬಂದು ಕಿಸಿದ ನಾಲ್ಕು ದಿನ ಆಗ್ಯದ, ಇನ್ನೂ ನಾಲ್ಕು ದಿನ ಬಿಟ್ಟು ಬರ್ತೀನಿ, ಇನ್ನೂ ಐದು ದಿನ ಬಿಟ್ಟು ಬರ್ತೀನಿ, ಏನದು ಲೆಕ್ಕದು?
ಅಲ್ಲಪ್ಪ, ನಾವೇನು ಇಟ್ಕೊಂಡು ಕುಂತೀವಿ? ನಿಮ್ಮ ಮನ್ಯಾಗ ನೀವು ಚಂದಾಗಿದ್ದರೆ ಸಾಕು, ನಮಗೇನದ? ನಮ್ಮ ಮನೆ ಮಗಳು ಚಂದಾಗಿದ್ದರೆ ನಮಗೆ ಅಷ್ಟೇ ಸಂತೋಷ.
ತಯಾರಾಗಿ ಈಗ ತಯಾರಾಗು.
ಹಾಂ, ತಯಾರಾಕತ್ತು ಆಯ್ತು, ತಯಾರಾಗು ಹೋಗು.
ಹಿಂಗೆ ಇನ್ನೊಂದು ನಾಲ್ಕು ದಿನ ಇದ್ದು ಹೋದೆಪ್ಪ.
ಯಾಕ್ರಿ ಇನ್ನೂ ನಾಲ್ಕು ದಿನ ಇಲ್ರಿ?
ಹ್ಮ್
ಈಗ ಇದ್ದದ್ದು ಸಾಕಾಗಿಲ್ಲ ಈಗ?
ಯಪ್ಪ,
ಏ ನಾ ಏನು ಹೇಳಕತ್ತೀನಿ ಅಟ್ ಕೇಳು. ತಯಾರಾಗಂದ್ರೆ ತಯಾರಾಗೀಗ.
ಏ ಬಿಡುವ, ಹೋಗಿ ಅವ್ರ ಮನ್ಯಾಗ ಅವ್ರು ಇದ್ದು ಚಂದ ಅಲ್ಲನ?
ನಮ್ಮ ಕೆಲಸದಾವು. ಸುಮ್ಮನೆ ನೀ ಏನು ಹೇಳಿ ನಿನ್ನ ಇನ್ನೇಮಿ ನಾ ಕೊಟ್ಟ ಮಾತು ತಪ್ಪಿದ ಇನ್ನೇಮಿ ನಿನ್ನ ನೋಡಿ ನೀನು ಯಾವ ಮಾತು ಗಟ್ಟಿ ಮಾಡ್ತೀನಿ ಅನ್ನೋದು.
ಏ ಹಳೇದವರು ನೀವು ಹಾಕ್ಯಾಡ್ಬೇಡ್ರಿ, ನಾವು ಕಳಿಸ್ತೀವಿ.
ಹಂಗ ಮಾಡ್ಲಕ್ ಹೋಗ್ಬೇಡಪ್ಪ.
ನಡಿ, ಮತ್ತೆ ಅವ್ರ ಮಾತು ಕೇಳ್ತೇನ?
ಆಕಿನೂ ಬರ್ತಾಳ.
ಏನು ನೋಡ್ಕೋತ ನಿಂತಿ?
ಇನ್ನೊಂದು ನಾಲ್ಕು ದಿನ ಬಿಟ್ಟು ಬರ್ತೀನಿ ರೀ.
ಇನ್ನ ನಾಲ್ಕು ದಿನ ಬಿಟ್ಟು ಬರ್ತೀಯಾ? ಇಟ್ಟಿದ್ದದ್ದು ನಿನಗೆ ಸಾಕಾಗಿಲ್ಲ ಇಟ್ಟು ಒಂದ್ ಸ್ವಲ್ಪ ಮರ್ಯಾದೆ ಇಟ್ಕೊಂಡು ನೋಡು. ನಮ್ಮ ಮನೆ ಕಡೆ ಏನದ ಎಂತದ ಅನ್ನೋದು ಏನೋ ನಿನ್ ಖಬರ್ ಇದ್ದಂಗಿಲ್ಲ ನಿನಗ. ನಡಿ, ಹತ್ತು ನೆತ್ತಾಳಿಲ್ಲಿ.
ಏನ್ ನೋಡ್ತಿ? ಕೊಡ್ಲಿ ಕಪಾಳವನ್ನು.
ಯಪ್ಪ ಹಿಂಗ್ಯಾಕೆ ಮಾಡ್ತೆ?
ಹೋಗ್ಬಿಡ್ರಿ ನೀವು. ಯಪ್ಪ ಅಣ್ಣ ಮುಗಿಸ್ರಿ ಅದನ್ನ. ನಿಮ್ಗೆ ಕ ನಿಮ್ಗೆ ಇನ್ನೇ ಕರ್ಯಾಕ ಬಂದಾಗ ಹೇಳ್ತೀನಿ ನಿಮಗೆ. ಈಗ ಹೇಳಿದ್ರು ಕೇಳಂಗಿಲ್ಲ ನೀವು.
ಒಂಜರ ಚಂದ ನೋಕೋ, ಸಣ್ಣ ಕೂಸದ.
ಸಣ್ಣ ಕೂಸದ ನಮ್ಮ ಮಲಿ ಕುಡಿತದ ಅದು.
ಯಪ್ಪ ಹಾಗೆ ಯಪ್ಪ, ಅದು ಭಾಳ ಅಪ್ಪುಪುರದಂಗೆ ಬೆಳೆಸಿದೆವು.
ನೋಡಪ್ಪ, ಹಿರಿಯಕ್ಕೆ ಒಬ್ಬಾಕಿ ಮಗಳು, ನಾವು ಹೆಣ್ಣಂತೂ ತಿಳ್ಕೊಂಡಿವಿ ಗಂಡಂತೂ ತಿಳ್ಕೊಂಡಿವಿ, ಸಾಕು ಸರಿ.
ಹಾ ಇರ್ಲಿ ಬಿಡು, ಎಲ್ಲ ನನ್ಗೆ ಗೊತ್ತದ. ಏ ಬಾ ಪಟ್ಟಣ ಬೇಗ ಬಾ.
ಯವ್ವ ತಂಗಿ ಹೋಗಿ ಬಾ. ಹಾಂ ಹ್ಞೂ ಹೋಗಿ ಬಾ.
ಹೋಗಿ ಬರ್ತೀನವ್ವ.
ಏನು ಅವನಿಗೆ ಇದ್ರ ಇದ್ರ ಅಲ್ಲಕ್ಕೆ ಹೋಗ್ಬೇಡ,
ಹ್ಞೂ ಬಾ ಬಾ, ಇನ್ನು ಹೊತ್ತು ಮುಣಗ್ತದ.
ಇಲ್ಲವ್ವ.
ಕೆಟ್ಟ ತಿರ್ಸೇಟನೋ ಏನು ಏನು ಅಲ್ಲಕ್ಕೆ ಹೋಗ್ಬೇಡ.
ನೀವು ಅಪ್ಪ ಬಂದು ಬಂದು ಹೋತ್ ಬರ್ರಿ.
ಹ್ಞೂ ಹ್ಞೂ ಬರ್ತೀನಿ, ಎರಡು ದಿನ ಎರಡು ದಿನ ಬಿಟ್ಟು ಬರ್ತೀನಿ.
ನಾವು ಬರ್ತೀವಿ ಹೇಳು, ಇನ್ನು ಯಾರು ದಿನ ಬಿಟ್ಟು ಬರ್ತೀವತ್ತಾ ನಿಮ್ಮವ್ವ ನಾವು.
ಹ್ಞೂ.
ಬರ್ರಿ ನಿಮ್ಮದು ಚಂತನ. ನಿಮ್ಮ ಅವನ ಮಾತು ಕೇಳ್ಕೊತ ನಿಮ್ಮ ಮನ್ಯಾಗ ಇದ್ದು ಬಿಡಕೇನು ನೀನು? ನಾವು ಹೇಳಿದ್ದೇನು ನಿನಗೆ ಏನೋ ಇದ್ದಂಗಿಲ್ಲ ನಿನಗೆ. ಬಾ ನಿನ್ನ ಮನ್ಯಾಗ ಹೋಗಿ ಮಾಡ್ತೇನೆ ಬಾ ನೀನು. ಇಲ್ಲಿ ಹಾದ್ಯಾಗ ಹೇಳೋದಿಲ್ಲ ನಿನಗೆ.